ಅಂಡರ್ಸ್ಟ್ಯಾಂಡಿಂಗ್ ಅನ್ನುವಂಥದ್ದು ಬಹಳ ಮುಖ್ಯ ಇಲ್ಲಿ ಹೆಂಡತಿ ಗಂಡನ ಮೇಲೆ ಯಾವಾಗಲೂ ಸಂಶಯ ಪಡ್ತಿದ್ಲು ಕೇಳ್ರಿ ಎಷ್ಟು ಚಂದ ಐತಿ ಯಾವಾಗಲೂ ಗಂಡನ ಮೇಲೆ ಸಂಶಯ ಪಡೋದು ಇವತ್ತು ಚಲೋ ಆತು ಬೆಳಗಿನ ಜಾವ ಎದ್ದ ಬಡ ಬಡ ಬಟ್ಟೆ ಹಾಕೊಂಡ ಸುಡ್ಕೇ ಸಿಡ್ಕೊಂಡ ಆಫೀಸ್ಗೆ ಹೊಂಟ ಹೆಂಡತಿ ಕೇಳಿದ್ಲು ರೀ ಎಲ್ಲಿ ಹೊಂಟಿರಿ ಆಫೀಸ್ಗೆ ಹೊಂಟೀನಿ ಮತ್ತೆ ಮೇಲೆ ಫೋನ್ ಮಾಡಿ ಹೇಳ್ರೆ ಆಫೀಸ್ನಾಗ ಇದ್ದೀನಿ ಅಂತ ಹೇಳಿ ಅಕ್ಕಿಗೆ ಡೌಟ್ ಇವ ಎಲ್ಲರೂ ಹೋಗಾನ ಅಂತ ಹೇಳಿ ಅವ ಹೋದ ಇನ್ನೂ ಸ್ಕೂಟ್ರ್ ಮೇಲೆ ಹೊಂಟಿದ್ದ ಹೆಂಡತಿ ಫೋನ್ ಮಾಡಿಲ್ಲ ರೀ ಎಲ್ಲಿದ್ದೀರಿ ಸ್ಕೂಟ್ರ್ ಮೇಲೆ ಇದ್ದೀನಿ ಹಾರ್ನ್ ಹೊಡೀರಿ ಅನ್ಲಕ್ಕಿ ಹಾರ್ನ್ ಹೊಡ್ದಾಗ ಕಿ ಹಾ ಸೌಕಾಶ ಹೋಗ್ರಿ ಅನ್ಲಕ್ಕಿ ಮುಂದ ಆಫೀಸ್ಗೆ ಹೋದ ಆಫೀಸ್ನಾಗ ಕೂತಾನ ರೀ ಎಲ್ಲಿದ್ದೀರಿ ಅಂತ ಫೋನ್ ಹಚ್ಚಿದ್ಲು ಇಲ್ಲೇ ಆಫೀಸ್ನಾಗ ಇದ್ದೀನಿ ಬೆಲ್ ಹೊಡೀರಿ ಅನ್ಲಕ್ಕಿ ಮುಂದೆ ಬೆಲ್ ಇಟ್ಟಿರ್ತಾರಲ್ಲ ಬೆಲ್ ಹೊರಿ ಬೆಲ್ ಹೊಡದ ಹಾ ಅದ ಆಯ್ತು ಅದಾರ ಮತ್ ಮಧ್ಯಾಹ್ನ ಪೂರ್ಣ ಎಲ್ಲಿದಿರಿ ಇಲ್ಲೇ ಆಫೀಸ್ನಾಗ ಇದೀನಿ ಪೀವ್ ಅದಾನಿ ಅದಾರ ಕೊಡ್ರಿ ಅವನ ಕೈ ಕೊಡಿ ಅಮ್ಮರ ಹೇಳ್ರಿ ನಿಮ್ ಯಜಮಾನ್ರು ನಿಮ್ ಸಾಹೇಬ್ರ ಆಫೀಸ್ನಾಗ ಇಲ್ಲ ಹಾ ಇಲ್ಲೇ ಅದಾರ ಎಲ್ಲಿ ಹೋಗಿಲ್ರಿ ಐದ್ರ ಮಟ್ಟ ಎಲ್ಲಿ ಬಿಡ್ಬಾಡ ಅವ್ರ ಸೀದಾ ಮನಿಗ್ ಕಳ್ಸನ್ ಲಕ್ಕಿ ಗಂಡ ಎಲ್ಲಿ ಹೋದ್ರೂ ಸಂಶಯ ಮತ್ತೆ ಹಿಂಗ ಒಂದು ಊರಾಗ ಏನಾರ ಕಾರ್ಯದ ನಿಮಿತ್ತ ಹೋಗೋದು ಬರ್ತಾವಲ್ಲ ಆಕಿಗ ಮಧ್ಯಾಹ್ನ ಒಂದು ಫೋನ್ ಬಂತು ಅವ್ರ ಹಚ್ಚಿದ್ಲು ತಂಗಿ ನಮ್ಮ ಊರಾಗ ಜಾತ್ರೆ ಮತ್ತು ಮತ್ತೆ ಗಂಡನ್ ಕರ್ಕೊಂಡು ಬಾ ಅಂತ ಅವ್ರ ಹಚ್ಚಿದ್ಲು ಇಕೆ ಅಂದ್ಲು ನನ್ನ ಗಂಡ ಏನ್ ಆಫೀಸ್ ಬಿಟ್ಟು ಬರಂಗಿಲ್ಲ ಬಂದ್ರೆ ನಾನಾ ಬರ್ಬೇಕೇವಾ ಬಂದ್ಬಿಡು ಹೋಗಿ ಜಾತ್ರೆ ಮುಗಿಸ್ಕೊಂಡು ಹೋಗಾಕತ್ತಿ ಹದಿನೈದು ದಿನ ಹೇಳ್ಕೊಂಡು ಬಾ ಹೆಂಡತಿ ಆಯಿತು ಬಂದ ಮೇಲೆ ಗಂಡಗೆ ಹೇಳಿದ್ಲು ರೀ ನಮ್ಮವ್ ಫೋನ್ ಹಚ್ಚಿದ್ಲು ನನ್ನ ಮುರಾಗ ಜಾತ್ರೆ ಐತಿ ನಾ ಹೋಗ್ಬೇಕು ಆಯ್ತು ಹೋಗು ಮನಸ್ಸಿನಗ್ರೆ ಇಟ್ಟು ಖುಷಿ ಆಗ್ಯಾನವ ಹೊಕ್ಕಿ ನಂದ ತಕ್ಷಣ ಮ್ಯಾಲಿ ಮಾತಿಗೆ ಹೇಳ್ತಾನ ಜಲ್ದ ಬಾ ನಿನ್ನ ಬಿಟ್ಟು ನನಗೆ ಆಗಂಗಿಲ್ಲ ಅಂತ ಹೇಳ್ತಾನ ಮ್ಯಾಲಿ ಮಾತಿಗೆ ಒಳಗೇನೈತಿ ಯಾವಾಗ ಹೊಕ್ಕೈತಿ ಅಂತ ಗೊತ್ತಾನ ಅಂತಾದ್ರೊಳಗ ಇಕ್ಕಿ ಹೆಂಡತಿ ರೀ ಮತ್ತೆ ನಾ ಮೇಲೆ ನಿಮ್ ಫೋನ್ ಹಚ್ತಿರ್ತೀನಿ ನೀವು ಏನ್ ಮಾಡಾಕತ್ತೀರಿ ನನಗೆ ಹೇಳ್ಕೊತ ಇರಬೇಕು ಅಂದ್ಲು ಆಯ್ತು ನಡಿ ಹೋಗ್ಬಾ ಅಂತೇಳಿ ಬಸ್ ಹತ್ತಿಸಿ ಕೈ ಮುಗ್ದ ಬಸ್ಸಿನಿಂದ ನಿಂತು ಹೋತಪ್ಪ ಅಂದ ಮನಸ್ಸಿನಾಗ ಆಕೆ ಇನ್ನೂ ಊರಾಗ ಹೋಗಿ ಇಳ್ದಿಲ್ಲ ಫೋನ್ ಹಚ್ಚೇ ಬಿಟ್ಲು ಬಿಟ್ಲಿ ರೀ ಎಲ್ಲಿದ್ದೀರಿ ಮನ್ಯಾಗ ಇದೀನಿ ಏನ್ ಮಾಡತ್ತೀರಿ ಅಣ್ಣ ಮಾಡ್ಕೊಳತ್ತೀನಿ ಬೋಗಾನೆ ಮಾಡ್ಕೊಳಕತ್ತೀರಿ ಅಂದ್ ಕುಕ್ಕರ್ನಾಗ ಮಾಡ್ಕೊಳತ್ತೀರಿ ಕುಕ್ಕರ್ಡ್ರಿ ಅವ ನಗಬೇಡ್ರಿ ಇನ್ನೂ ಮುಂದೆ ಬಾಳ ಐತಿ ಅದು ನಿಮ್ಮದ್ ನೆನಪಾಗಿತ್ತ ನಾವು ಕುಕ್ಕರ ಬೋಗಾನಿ ಮತ್ ಬೋಗನೇ ಮಾಡ್ಕೊಳತ್ತೀರ ಕುಕ್ಕರ್ನೇ ಮಾಡ್ಕೊಳಾತೀರ ಇಲ್ಲ ಕುಕ್ಕರ್ನೇಗ ಮತ್ ಹಂಗಿದ್ರೆ ಸಿಟಿ ಲಕ್ಕಿ ಇಲ್ಲಕ್ಕಿ ಸಿಟಿ ಹೊಡಿಸಿದ ದಿನ ಪೂರ್ಣ ಹಚ್ಚಾಕತ್ಲು ಸಿಟಿ ಹೊಡ್ಯಕತ್ತು ಒಂದು ದಿನ ಹೋತ್ ಎರಡು ದಿನ ಹೋತ್ ಮೂರು ದಿನ ಹೋತ್ ನಾಲ್ಕು ದಿನ ಹೋತು ಹದಿನೈದು ದಿನ ಅಂತ ಏನು ಗಂಡಗೆ ಹೇಳಿ ಹೋಗಿದ್ಲು ಈಕೆ ಹದಿನೈದು ದಿನಕ್ಕೆ ಬರ್ತಾಳೆ ತಗೋ ಅಂತ ಹೇಳಿ ಅವ ಏನು ಮಾಡಿದ ಆರಾಮ್ ಇದ್ದವ ಹದಿನೈದು ದಿನಕ್ಕೆ ಬರೋ ಏನು ಏನ್ ಮಾಡಿವಿಲ್ ಹದಿಮೂರನೇ ದಿನಕ್ಕೆ ಹೊಳೆ ವಾಪಸ್ ಮನೆಗೆ ಬಂದು ಮನ್ಯಾಗ ಬಂದು ಅಡ್ಡಾಡಿ ಹುಡುಕಾಡಿ ಎಲ್ಲ ರೂಮ್ನಾಗ ಹಾಲ್ನಾಗ ಮ್ಯಾಲೆ ಹೋಗಿ ಎಲ್ಲ ಕಡೆ ನೋಡ್ತಾಳ ಇಲ್ಲ ಇಮ್ಮ ಹೊರಗೆ ಬಂದು ವಾಚ್ಮನ್ ಕೂತಿದ್ದ ವಾಚ್ಮನ್ ಕೇಳಿಲ್ಲ ನಿಮ್ಮ ಯಜಮಾನ್ ಎಲ್ಲಿ ನೋಡಿದ್ರೆ ಕಾನವಲ್ ಆಗ್ಯಾನ ಎಲ್ಲಿ ಹೋಗ್ಯಾನ ಏನಿಲ್ಲರಿ ಅವತ್ ನೀವೇನು ಊರಿಗೆ ಹೋದ್ರಿ ಜಾತ್ರೆಗೆ ಅಂತ ಅವತ್ ಯಜಮಾನ್ರು ಕುಕ್ಕರ್ ತೊಗೊಂಡು ಹೋದವ್ರು ಅವರು ಇನ್ನೂ ಬಂದಿಲ್ಲ ಏನ್ ಮಾಡಿದ್ದಾವ ಕರೆ ಕೈ ಎತ್ತಿ ಹೇಳ್ರಿ ಯಾರ್ಯಾರು ಕುಕ್ಕರ್ ತಗೊಂಡೋಗಿ ಜೀವನದೊಳಗ ಸಂಶಯ ಅನ್ನೋದು ಎಷ್ಟು ಕೆಟ್ಟ ಅನ್ನೋದಕ್ಕ ಸುಮ್ನ ಒಂದು ಉದಾಹರಣೆ ಸಂಸಾರದಿಂದಲೇ ಸದ್ಗತಿ ಶರಣರು ಹೇಳುವ ಮಾತು ಬೆಚ್ಚನ ಇದ್ದು ವೆಚ್ಚಕ್ಕೆ ಹೊನ್ನಿದ್ದು ಇಚ್ಛ ಅರಿವಸತಿ ಇದ್ದೊಡೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞ